ನಮಃ. ತಾಂಬೂಲಂ ಶ್ರೀಕರಂ ಭದ್ರಂ ಬ್ರಹ್ಮ ವಿಷ್ಣು ಶಿವಾತ್ಮಕಂ ಅಂತ ಹೇಳಿದೆ. ತಾಂಬೂಲದಲ್ಲಿ ಲಕ್ಷ್ಮಿಯ ಕೈ ಅಂತ ಹೇಳಿದ್ದಾರೆ. ತಾಂಬೂಲದ ಲಕ್ಷ್ಮಿ ಯಾವಾಗಲೂ ವಾಸವಾಗಿರ್ತಾಳೆ ಅಂತ ಹೇಳಿದ್ದಾರೆ. ತಾಂಬೂಲದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಇರ್ತಾರೆ ಅಂತ ಹೇಳಿದ್ದಾರೆ. ಹಾಗಾಗಿ ತಾಂಬೂಲ ಹೇಳುವಂಥದ್ದು ಅತ್ಯಂತ ಶ್ರೇಷ್ಠವಾದಂಥ ಒಂದು ವಸ್ತು ಅದು. ಹಾಗಾಗಿ ನಾವು ಊಟವಾದ ನಂತರದಲ್ಲಿ ತಾಂಬೂಲವನ್ನು ತಿಂತೇವೆ. ಯಾಕಾಗಿ ಅಂದರೆ ಅದು ಇರ್ತಕ್ಕಂಥದ್ದು ಜೀರ್ಣವಾದಂಥ ಜೀರ್ಣಶಕ್ತಿಯನ್ನು ಹೆಚ್ಚು ಮಾಡುವಂಥದ್ದು ಒಂದಿದೆ. ರಕ್ತವನ್ನು ವೃದ್ಧಿಯನ್ನು ಮಾಡ್ತದೆ, ರಕ್ತವನ್ನು ಶುದ್ಧಿಯನ್ನು ಮಾಡ್ತದೆ. ಹಾಗಾಗಿ ತಾಂಬೂಲ ಹೇಳುವಂಥದ್ದು ಅತ್ಯಂತ ಶ್ರೇಷ್ಠವಾದ್ದು ಅಂತ ಹೇಳಿದ್ದಾರೆ. ಹಾಗಾಗಿ ಅಂಥ ತಾಂಬೂಲ ಸೇವನೆ ಮಾಡೋದ್ರಿಂದ ಎಲ್ಲ ರೀತಿಯಾದಂಥ ನಮಗೆ ವೃದ್ಧಿಯಾಗ್ತದೆ ಹೇಳುವಂಥ ದೃಷ್ಟಿಯಿಂದ ತಾಂಬೂಲಕ್ಕೆ ಬಹಳ ಮಹತ್ವವನ್ನು ಕೊಟ್ಟಿದ್ದಾರೆ. ಆ ತಾಂಬೂಲ ಹುಟ್ಟಿದ್ದು ಯಾವಾಗ ಅಂದರೆ, ದೈತ್ಯರು ದೇವತೆಗಳು ಸಮುದ್ರ ಮಥನವನ್ನು ಮಾಡಿದರು. ಸಮುದ್ರ ಮಥನವನ್ನು ಮಾಡುವಾಗ ಕಲ್ಪವೃಕ್ಷ, ಕಾಮಧೇನು ಹೇಳೋ ಎಲ್ಲ ವಸ್ತುಗಳು ಹುಟ್ಟಿದವು. ಆಗ ತೆಂಗು, ಕಲ್ಪವೃಕ್ಷ, ಅಡಿಕೆ ಆ ಕಾಲದಲ್ಲಿ ಹುಟ್ಟಿದೆ ಅಂತಾಯಿತು. ಹಾಗಾಗಿ ಬಾಕಿ ಎಲ್ಲ ಬೆಳೆಗಳಂತೂ ನಮಗಿಂತ ಕೆಳಗಿರ್ತವೆ. ಜೋಳವನ್ನು ತಗೊಳ್ಳಿ, ಭತ್ತವನ್ನು ತಗೊಳ್ಳಿ, ರಾಗಿಯನ್ನು ತಗೊಳ್ಳಿ, ನಾವು ಕೆಳಮುಖವಾಗಿ ನೋಡ್ತಾ ಇರ್ತೇವೆ. ಅಡಿಕೆ ತೆಂಗು ಹಾಗಲ್ಲ, ಮೇಲ್ಮುಖವನ್ನು ನೋಡ್ತೇವೆ, ವೃದ್ಧಿಯನ್ನು ನೋಡ್ತೇವೆ ನಾವು. ಕೆಳಗೆ ಕೊನೆ ಬಿಡ್ತದೆ, ಮೇಲೆ ಕೊನೆ ಬಿಡ್ತದೆ. ಹಾಗಾಗಿ ಅಡಿಕೆಗೆ ಬಹಳ ಪ್ರಾಶಸ್ತ್ಯ ಬಂದಿದೆ ಅದಕ್ಕೆ. ಮತ್ತು ಇನ್ನೊಂದೇನು ಅಂತಂದರೆ, ಅಂಥ ಒಂದು ಸಮಾವೇಶ ಆ ಸಾಗರದಲ್ಲಿ ಉತ್ಪನ್ನೆಯಾಗಿದ್ದು ಈ ಸಾಗರದಲ್ಲಿ ಸಮಾವೇಶವಾಯಿತು. ಹಾಗಾಗಿ ಆ ಸಾಗರದ ಮಹಾಗಣಾಧೀಶ್ವರನಾಗಿರ್ತಕ್ಕಂಥ ಗಣಪತಿಯಲ್ಲಿ ಸಿದ್ಧಿಕಾರಕ, ಬುದ್ಧಿಕಾರಕ, ಸಮೃದ್ಧಿಕಾರಕ ಅಂತ ಹೇಳ್ತಾರೆ. ಏನೇ ನಮ್ಮ ಪರಿಹಾರಗಳಿದೆಯೋ ಎಲ್ಲದೂ ಸಹ ಸಿದ್ಧಿಯಾಗಲಿ, ವಿಘ್ನಗಳೆಲ್ಲ ನಿವಾರಣೆಯಾಗಲಿ, ಅಡೆತಡೆಗಳೆಲ್ಲ ನಿವಾರಣೆಯಾಗಲಿ, ಅಡಿಕೆ ಬಂದಿರುವಂಥದ್ದು ಎಲ್ಲರಿಗೂ ಒಳ್ಳೆಯ ಬುದ್ಧಿಯನ್ನು ಕೊಡಲಿ. ಮತ್ತು ಎಲ್ಲರ ಒಂದು ಅಡಿಕೆ ಬೆಳೆಗಾರರ ಯಾರ್ಯಾರು ನಂಬ್ಕೊಂಡಿದ್ದಾರೋ, ಯಾರ್ಯಾರು ಸೇವನೆಯನ್ನು ಮಾಡ್ತಾರೋ, ಯಾರ್ಯಾರು ಅಡಿಕೆಯನ್ನು ಬೆಳೀತಾರೋ ಅವರಿಗೆಲ್ಲರಿಗೂ ಸಹ ಸಂಸಾರದಲ್ಲಿ ವೃದ್ಧಿಯನ್ನು ಕೊಟ್ಟು ಅವರೆಲ್ಲರಿಗೂ ಸಹ ಒಳ್ಳೆಯದಾಗಲಿ ಅಂಥೇಳಿ ನನ್ನ ಎರಡು ಮಾತುಗಳನ್ನು ಆ ಗಣಾಧೀಶ್ವರ ಸನ್ನಿಧಿಯಲ್ಲಿ ಸಮರ್ಪಣೆ ಮಾಡ್ತೇನೆ. ಶ್ರೀಪಾದ್ ಭಟ್, ಶ್ರೀನಗರ, ಸಾಗರ.